ಎಲ್ಲರೂ ಎಲ್ಲೆಲ್ಲಿದ್ದಾರೆ?
ನಮಸ್ತೆ ನಮಸ್ತೆ. ಅವ್ರ ತಂದೆ ತಾಯಿ, ಅವರ ಮಡದಿ, ಇದ್ಯಾರು ಬಾಳು ಬೆಳಗು?
ಮಾಡದ ಮೋಸಕ್ಕಾಗುವ ತ್ರಾಸಕ್ಕ ಹೋಗೈತಿ ತಲೆ ಕೆಟ್ಟ. ತಿಂಡಿಲೆ ತಿರಗವನ ತಿರಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ. ಮದಿವ್ಯಾದ ಮ್ಯಾಗ ಹೊಸದಾಗಿ ಹೋದಿ.
ಎಲ್ಲಿ ಬರ್ಲ್ ಹೇಳೋ ಗೆಳೆಯ ಕೂಡಾಕ, ಜನವರಿ 1ನೇ ತಾರೀಕ. ಎಲ್ಲಿ ಹೋದ್ರು ಬರ್ತನ ನಿನ್ನ ನೋಡಾಕ, ಎಲ್ಲಿ ಹೋದ್ರು ಬರ್ತನ ನಿನ್ನ ನೋಡಾಕ. ಹೊಸ.
ಮನಸ್ಸಿನಲ್ಲಿ ಒಳ್ಳೆಯವರು ನಮ್ಮ ಮೆಂಟರ್ಸು, ನಮ್ಮ ಸುಚೇತನ್ ಸರ್ ಮಾತ್ರ ಸೀರಿಯಸ್ಸು. ಡಿ ಬಾಸ್ ಅವ್ರಿಗೆ ಬಹಳ ಇಷ್ಟ ನಮ್ಮ ಹೇಮಿಜಿ ಸರು. ಇವರು ನಂಗ ಕಾಣ್ತಾರ ಗೊಂಬೆ ಹಂಗ ಅನುರಾಧ ಮೇಡಮ್.
ಮೊನ್ನೆಯಿಂದ ಇನ್ಸ್ಟಾಗ್ರಾಮ್ ಅಲ್ಲಿ ಲಾವಣ್ಯಂದೇ ಸಾಂಗು, ಅದ್ರಲ್ಲೂ ಬಾಳು ಬೆಳಗುಂದಿ ಸ್ಟೆಪ್ ಎಲ್ಲ ಹಾಕೋರೆ ಹಿಂಗೆಲ್ಲ, ಅದೆಲ್ಲ ನೋಡಿದೀನಿ. ಈ ಲಾವಣ್ಯನ ರೀಪ್ಲೇಸ್ ಮಾಡಿ ಅನುಶ್ರೀ ಅಂತ ಹಾಕಿದ್ರೆ ಆಗಲ್ವಾ ತಮ್ಮ? ನಾನ್ ಬೇರೆ ಲಂಗಾದಾವಣಿ ಹಾಕೊಂಡ್ ಬಂದಿದ್ದೀನಿ.
ಆಕತ್ತೆ.
ಟ್ರೈ ಮಾಡು.
ಹಂಗೆ ಪುಣ್ಯ.
ನಿವ್ವಾರಿಗೆ ಹುಡುಗ್ಯಾರ, ನವ್ವಾರಿಗೆ ಹುಡುಗೂರ, ನೀವು ಚಂದುಳ ಚಲಿವ್ಯಾರ, ನೀವು ಹೈಸ್ಕೂಲ್ ಹೋಗವರ, ನಮ್ಮ ಹುಡುಗರು ಗ್ಯಾಂಗ.
ಲಂಗ ದವಣ್ಯಾಗ ಮಸ್ತ ಕಾಣ್ತಿಲ್ಲ
ಬೆಳಗುಂದಿ ಎಲ್ಲಾ ಕಡೆ ನಿಂದೆ ಹವಾ.
ಹಳ್ಳಿ ಹುಡುಗ.
ನಮ್ಮ ಎಲ್ಲ ಮೆಂಟರ್ಸ್ ನಮ್ ಯಾಕೆ ಹಾಡ್ ಹೇಳಕ್ ಸಾಧ್ಯನಾ?
ಮನಸ್ಸಿನಲ್ಲಿ ಒಳ್ಳೆಯವರು ನಮ್ಮ ಮೆಂಟರ್ಸು, ನಮ್ಮ ಸುಚೇತನ್ ಸರ್ ಮಾತ್ರ ಸೀರಿಯಸ್ಸು. ಡಿ ಬಾಸ್ ಅವ್ರಿಗೆ.
ನೀ ಮದುವೆಯಾಗನ ಮರ್ತನ ಹೋಗ ಮಾಡಿದ ರಾಡಿ, ನೀ ಅತ್ತಿ ಮನೆಯಾಗ ರಾಮ ಇರುವಕ್ಕೆ ನಿನಗೇನ ದಾಡಿ. ನೀ ಬಿಟ್ಟ ವರ್ಷದಾಗ ಒಂದ್ ಕಣ್ಣ ನೋಡೇನ, ನಾ ಮದುವೆಯಾಗೇನ ನೋಡಬಾರ ಜೋಡಿನ.